ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಬಂದು 24th July ವರೆಗೂ ಮಾತ್ರ ಇರುತ್ತೆ. So after 24th July 300 rupees offer run ಆಗೋದಿಲ್ಲ. ಸೊ 24th ಒಳಗಡೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೋಬೇಕು ಅತಿ ಕಡಿಮೆ ಬೆಲೆಗೆ ಅಂದ್ರೆ ಈ ಒಂದು ಆಫರ್ ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಮಾತಾಡ್ತಿದ್ದಾರೆ ಅಂಡ್ ಪ್ರೀತಿನಲ್ಲಿದ್ದಾರೆ, ಅಂಡ್ ಈ ಒಂದು ವಿಡಿಯೋ ಕೂಡ ಮದ್ವೆ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ ನಿಮ್ಮ ಪ್ರೇಮಿಯ ಅಟ್ ಪ್ರೆಸೆಂಟ್ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನೆಲ್ಲ ಭಾವನೆಗಳಿದೆ, ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ, ಸೊ ಯಾವ ರೀತಿಯ ಭಾವನೆಗಳು ಈ ಒಂದು ವ್ಯಕ್ತಿಗೆ ಇದೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, so let's begin guys. Guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಭಾವನೆಗಳಿದಾವೆ ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Wow, bottom of the card Ace of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಸ್ ಆಫ್ ವಾಂಡ್ಸ್ ಇದೆ bottom of the card, and we have 10 of Cups, okay, and Eight of Pentacle, Eight of Swords, a Page of Wands, Fool card and High Priestess. Okay guys, so ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದೆ ಅಂಡ್ ಅವ್ರಿಗೆ ನಿಮ್ಮ ಮೇಲೆ ಏನ್ ಫೀಲಿಂಗ್ಸ್ ಇದೆ ಅನ್ನೋದಾದ್ರೆ, ಈ ಒಂದು ವ್ಯಕ್ತಿ ನಿಮ್ಮನ್ನ ಮನಸಾರೆ ಅಕ್ಸೆಪ್ಟ್ ಮಾಡಿದ್ದಾರೆ, ಅವರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಅಂತ. ಸೊ ಆ ಒಂದು ವ್ಯಕ್ತಿ ನೀವು ಯಾವ ರೀತಿನಲ್ಲಿ ಇದ್ದೀರೋ ಅದೇ ರೀತಿ ಅಕ್ಸೆಪ್ಟ್ ಮಾಡಿ, ಆ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ನಮ್ಮ ಒಂದು ಮನೆಯವರು, ಒಂದು ಫ್ಯಾಮಿಲಿ ಮೆಂಬರ್, ಸೊ ಇವರು ನನ್ನ ಜೀವನದಲ್ಲಿ ತುಂಬಾ important person, special person, so ನಾನು ಇಷ್ಟಪಡ್ತಿರುವಂತಹ ವ್ಯಕ್ತಿ, ನನ್ನ ಒಂದು ಲೈಫ್ ಪಾರ್ಟ್ನರ್, ಸೊ ಈ ರೀತಿನೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಲ್ರೆಡಿ ಅಕ್ಸೆಪ್ಟ್ ಮಾಡ್ಬಿಟ್ಟಿದ್ದಾರೆ.
ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ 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 ಬಿಲೀವ್ ಮಾಡ್ತಾರೆ, ತುಂಬಾನೇ ಬ್ಲೈಂಡ್ ಆಗಿ ನಂಬ್ತಾರೆ ಅಂತ ಹೇಳ್ತೀನಿ. ಸೊ ನೀವೇನಾದ್ರೂ ಹೇಳಿ, ಅದು ಸುಳ್ಳಿರುತ್ತೋ ನಿಜ ಇರುತ್ತೋ ಅದನ್ನ ಯಾವುದೇ ರೀತಿ ಲೆಕ್ಕಿಸದೆ ಅಥವಾ ಪರಿಶೀಲನೆ ಮಾಡದೆ ಆ ಒಂದು ವ್ಯಕ್ತಿ ನಿಮ್ಮನ್ನ ನಂಬ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ತುಂಬಾನೇ ಟ್ರಸ್ಟ್ ಇದೆ, ನಿಮ್ಮಿಬ್ಬರ ಮಧ್ಯೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಒಬ್ರಿಗೊಬ್ರು ಈ ಒಂದು ಪ್ರೀತಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಸೊ ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಲೈಕ್ ಏನೋ ಎಷ್ಟು ಮಟ್ಟಿಗೆ ಒಂದು ಭಾವನೆಗಳು ಗಾಢವಾಗಿದೆ ಅಂತ ಅಂದ್ರೆ, ಸೊ ನಿಮ್ಮ ಮೇಲೆ ಈ ಒಂದು ವ್ಯಕ್ತಿ ಅಪಾರವಾದಂತ ಪ್ರೀತಿ ಇಟ್ಕೊಂಡಿದ್ದಾರೆ. ಸೊ ನೀವು ಕೂಡ ಈ ಒಂದು ವ್ಯಕ್ತಿನ ತುಂಬಾನೇ ಇಷ್ಟಪಡ್ತಿದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ. ಎಷ್ಟು ಪ್ರೀತಿಸ್ತಾ ಇದ್ದೀರಾ ಅಂತ ಅಂದ್ರೆ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಒಂದು ಪ್ರೀತಿ ಇರುತ್ತೆ ಅಂತ ಅಂದ್ರೆ ಡೆಫಿನೆಟ್ಲಿ ಅದು ನಿಮ್ಮ ಪ್ರೀತಿನೇ ಅನ್ಸುತ್ತೆ. ಯಾಕಂತಂದ್ರೆ ಸೊ ಇಲ್ಲಿ ನೀವಿಬ್ರು ಏನನ್ನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಬರೀ ಪ್ರೀತಿನ ಬೇಡ್ತಾ ಇದಾರೆ ಒಬ್ರಿಗೊಬ್ರು ಅಂಡ್ ಟೈಮ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಬಿಟ್ರೆ, ಸೊ ನೀ ನನಗೆ ಹೆಲ್ಪ್ ಮಾಡ್ರೆ ನಾನ್ ನಿನಗೆ ಹೆಲ್ಪ್ ಮಾಡ್ತೀನಿ, ಈ ರೀತಿ ಯಾವ್ದು ಕೂಡ ನಿಮ್ಮಿಬ್ರ ಮಧ್ಯ ಒಂದು ಲೆಕ್ಕಾಚಾರ ಇಲ್ಲ. So you are very much comfortable with this person and ನೀವು ಅವ್ರನ್ನ ತುಂಬಾನೇ ಚೆನ್ನಾಗಿ ನೋಡ್ಕೋತೀರಾ, ಅರ್ಥ ಮಾಡ್ಕೊಂಡಿದ್ದೀರಾ ಅಂಡ್ ತುಂಬಾನೇ ಕೇರ್ ಮಾಡ್ತಾ ಇದ್ದೀರಾ. ಸೊ ಅವರ ಲೈಫಲ್ಲಿ ಅವ್ರ ಫ್ಯಾಮಿಲಿ ಬಿಟ್ರೆ ಬೇರೆ ಯಾರು ಕೂಡ ಅವ್ರನ್ನ ಅಷ್ಟೊಂದು ಕೇರ್ ಮಾಡಿಲ್ಲ ನಮ್ಮ ಮನೆಯವ್ರ ತರ. ಸೊ ನೀವು ಅವ್ರನ್ನ ತುಂಬಾ ಕೇರ್ ಮಾಡಿದಿರಾ, ಇಷ್ಟಪಟ್ಟಿದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೆನ್ಸ್ಕೊಂಡಾಗೆಲ್ಲಾನು ಕೂಡ ಇವ್ರಿಗೆ ತುಂಬಾನೇ ಖುಷಿ ಆಗುತ್ತೆ, ಒಂದು ಎಕ್ಸೈಟ್ಮೆಂಟ್ ಆಗುತ್ತೆ ಈ ಒಂದು ಪ್ರೀತಿನಲ್ಲಿ ಇವ್ರು ಇರೋದಿಕ್ಕೆ ನಿಮ್ಮ ಜೊತೆಗೆ. ಸಾರಿ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಆ ಒಂದು ವ್ಯಕ್ತಿ ಯಾವ ತರ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ, ಸೊ ನೀವು ಎಷ್ಟು ಸೈಲೆಂಟ್ ಆಗಿರ್ತೀರಾ ಅಷ್ಟು ನಿಮ್ಮ ಒಂದು ಯೋಚನೆಗಳು ತುಂಬಾನೇ ಓಡ್ತಾ ಇರತ್ತೆ. ಅಂದ್ರೆ ನೀವು ತುಂಬಾ ಓವರ್ ಥಿಂಕರ್, ಸೊ ತುಂಬಾನೇ ಎಮೋಷನಲ್ ಆಗಿ ಸೆನ್ಸಿಟಿವ್ ವ್ಯಕ್ತಿ ನೀವು. ಸೊ ಇದನ್ನ ನಿಮ್ಮ ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ. ನನ್ನ ವ್ಯಕ್ತಿ ತುಂಬಾ ಸೆನ್ಸಿಟಿವ್ ಇದ್ದಾರೆ, ತುಂಬಾ ಓವರ್ ಥಿಂಕ್ ಮಾಡೋರು, ಸೊ ತುಂಬಾ ಎಮೋಷನಲ್ ವ್ಯಕ್ತಿ. ಸೊ ಒಬ್ರನ್ನ ಹಚ್ಕೊಂಡ್ರೆ ಆ ಒಂದು ವ್ಯಕ್ತಿನ ಅವ್ರು ಯಾವ್ದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಈ ರೀತಿ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಫೀಲ್ ಆಗಿದೆ. And in the same time ನಿಮ್ಮನ್ನ ನೋಡಿದಾಗ ಎಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲಾನು ಕೂಡ ಅವ್ರಿಗೆ ಗೊತ್ತಿಲ್ದಂಗೆ ಅವರ ಮುಖದ ಮೇಲೆ ಸ್ಮೈಲ್ ಬಂದ್ಬಿಡುತ್ತೆ. ಸೊ ಅಷ್ಟು ಮಟ್ಟಿಗೆ ನಿಮ್ಮ ಎನರ್ಜಿ, ನಿಮ್ಮ ಔರ, ನಿಮ್ಮ ಮನಸ್ಸು ಅಷ್ಟು ಪರಿಶುದ್ಧವಾಗಿದೆ. ಸೊ ಈ ಒಂದು ವ್ಯಕ್ತಿಗೂ ಕೂಡ ನೀವು ಯಾವುದೇ ರೀತಿ ಫೇಕ್ ಪ್ರಾಮಿಸಸ್ ನ ಮಾಡಿಲ್ಲ. ಸೊ ನಿಮ್ಮ ಕೈಯಲ್ಲಿ ಏನ್ ಪ್ರಾಮಿಸಸ್ ನ ಮಾಡಕ್ಕಾಗತ್ತೆ ಅದನ್ನ ಮಾತ್ರ ನೀವು ಮಾಡಿದೀರಾ. ಅಂಡ್ ನೀವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್, ತುಂಬಾನೇ ಸೆನ್ಸಿಟಿವ್, ತುಂಬಾನೇ ಸೆನ್ಸಿಬಲ್ ಅಂಡ್ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಇರುವಂತ ವ್ಯಕ್ತಿ. ಸೊ ಇದನ್ನೆಲ್ಲಾನು ನೋಡಿದಾಗ ತುಂಬಾನೇ ಖುಷಿ ಆಗತ್ತೆ ನಿಮ್ಮ ಪಾರ್ಟ್ನರ್ಗೆ. ನನ್ನ ವ್ಯಕ್ತಿ ಯಾವಾಗ್ಲೂ ಕೂಡ ಬ್ಯುಸಿ ಇರ್ತಾರೆ, ತುಂಬಾ ಚಿಕ್ಕ ಏಜ್ ಅಲ್ಲೇ ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡಿದ್ದಾರೆ. ಸೊ ಇಷ್ಟೆಲ್ಲ ಒಂದು ವ್ಯಕ್ತಿ ಅವ್ರ ಲೈಫ್ ಅಲ್ಲಿ ಬ್ಯುಸಿ ಆಗಿದ್ರು ಕೂಡ ನನಗೋಸ್ಕರ ನನಗೆ ಟೈಮ್ ಕೊಡ್ತಾ ಇದ್ದಾರೆ, ನನಗೋಸ್ಕರ ಒಂದ್ ವ್ಯಕ್ತಿ ಮಾತಾಡಿಸ್ಬೇಕು ಅಂದಾಗೆಲ್ಲ ಒಂದು ವ್ಯಕ್ತಿ ನಂಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾರೆ. ಸೊ ಬೇರೆಯವ್ರ ತರ ನನ್ನ ವ್ಯಕ್ತಿ ಯಾವುದೇ ಕಾರಣಕ್ಕೂ ಆಟಿಟ್ಯೂಡ್ ತೋರಿಸೋರಲ್ಲ, ಈಗೋ ಇರುವಂತವ್ರಲ್ಲ. ಸೊ ಈಗೋ ಇದೆ, ಬಟ್ ಎಲ್ಲಿ ಇರಬೇಕು ಅಲ್ಲಿ ಮಾತ್ರ ಆ ಒಂದು ಈಗೋನ ಅವರು ಬಳಸ್ತಾರೆ. ಸೊ ನನ್ನ ವಿಚಾರದಲ್ಲಿ ಈ ಒಂದು ವ್ಯಕ್ತಿಗೆ ತುಂಬಾನೇ ನಂಬಿಕೆ ಇದೆ. ನಾನು ಕೂಡ ಅವರ ನಂಬಿಕೆನ ನಾನು ಉಳಿಸ್ಕೊಬೇಕು. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ವಿಚಾರವಾಗಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ ಅಂತಾನು ಕೂಡ ಹೇಳ್ತೀನಿ. ಸೊ ನೈನ್ ಆಫ್ ಕಪ್ಸ್ ಇದೆ. So this person is dreaming about you. So ನಿಮ್ಮ ಜೊತೆಗೆ ಲೈಫ್ ನ ಈ ರೀತಿ ಎಂಜಾಯ್ ಮಾಡಬೇಕು, ಈ ರೀತಿ ಟ್ರಾವೆಲ್ ಮಾಡಬೇಕು. ಅಂದ್ರೆ ಈ ಒಂದು ವ್ಯಕ್ತಿಗೆ ಟ್ರಾವೆಲ್ ಮಾಡುವಂತ ಒಂದು ಹೆಚ್ಚು ಹುಚ್ಚು ಇದೆ ಅಂತ ಹೇಳ್ಬಹುದು. ಸೊ ಯಾವುದೇ ಒಂದು ಏನೋ ಒಂದು ಸೇವಿಂಗ್ಸ್ ಮಾಡಬೇಕು ಅಂದ್ರೂ ಅದು ಈ ಟ್ರಿಪ್ ನ ಬಜೆಟ್ಗೆನೆ ಒಂದು ವ್ಯಕ್ತಿ ಸೇವಿಂಗ್ಸ್ ನ ಮಾಡ್ತಾ ಇದ್ದಾರೆ. So this is what I am getting energy. So ಈ ಒಂದು ವ್ಯಕ್ತಿ ತುಂಬಾನೇ ಟ್ರಾವೆಲ್ ಫ್ರೀ, ಟ್ರಾವೆಲ್ ಮಾಡಬೇಕು, ತುಂಬಾ throughout the world ನಿಮ್ ಜೊತೆಗೆ ಟ್ರಾವೆಲ್ ಮಾಡಬೇಕು ಅಂತ ತುಂಬಾನೇ ಆಸೆ ಇದೆ ಒಂದು ವ್ಯಕ್ತಿಗೆ. And in the same time ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಈ ಒಂದು ಪ್ಲೇಸಸ್ಗೆ ಹೋಗಿ ವಿಸಿಟ್ ಮಾಡೋದಾಗಿರ್ಬೋದು, ಅಲ್ಲಿಂದ ಡಾಕ್ಯುಮೆಂಟೇಶನ್ ಅಂದ್ರೆ ಲೈಕ್ ಮೆಮೊರೀಸ್ ನ ರಿಕಲೆಕ್ಟ್ ಮಾಡೋದಾಗಿರ್ಬೋದು, ಇದೆಲ್ಲಾನು ಮಾಡುವಂತ ಆಸೆ ತುಂಬಾನೇ ಒಂದು ವ್ಯಕ್ತಿ ಇದೆ. ಅಂಡ್ ಈ ಒಂದು ವ್ಯಕ್ತಿ ಎಷ್ಟು ಮಟ್ಟಿಗೆ ನಿಮ್ಮ ಜೊತೆಗೆ ಕನ್ಸನ್ನ ಕಟ್ಟಿದ್ದಾರೆ ಅಂತ ಅಂದ್ರೆ, ಈ ರೀತಿನಲ್ಲಿ ನನ್ನ ಜೀವನ ಇರಬೇಕು, ಇವ್ರ ಜೊತೆಗೆ ಈ ರೀತಿನೇ ಲೈಫ್ ಸ್ಟೈಲ್ ಇರಬೇಕು, ಇದೇ ಕಾರ್ ಇರಬೇಕು, ಈ ರೀತಿನೇ ನನ್ನ ಒಂದು ಮನೆ ಇರಬೇಕು, ಅಂಡ್ ನಾವಿಬ್ರು ಮಧ್ಯೆ ಎಷ್ಟು ಪ್ರೀತಿ ಇದೆ, ಎಷ್ಟು ರೊಮ್ಯಾನ್ಸ್ ಇರುತ್ತೆ ನಮ್ಮಿಬ್ರು ಮಧ್ಯೆ, ಇದೆಲ್ಲಾನು ಕೂಡ ನೆನ್ಸ್ಕೊಂಡಾಗೆಲ್ಲಾನು ಕೂಡ ತುಂಬಾನೇ ಖುಷಿ ಆಗತ್ತೆ ಆ ಒಂದು ವ್ಯಕ್ತಿಗೆ. ನಾನು ಒಂದ್ ಒಳ್ಳೆ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡ್ಕೊಂಡಿದೀನಿ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಮಲ್ಟಿಪಲ್ ಬ್ರೇಕಪ್ಸ್ ಆಗಿರ್ಬೋದು, ಅಂದ್ರೆ ಒಂದು more than 5 to 6 breakups ಆಗಿರ್ಬೋದು. ಬಟ್ ಅವ್ರ ಲೈಫಲ್ಲಿ ಫೈನಲ್ ಆಗಿ ಒಂದು ಒಳ್ಳೆ ವ್ಯಕ್ತಿ ಅಂಡ್ ಅರ್ಥ ಮಾಡ್ಕೊಳ್ಳುವಂತ ವ್ಯಕ್ತಿ ಸಿಕ್ಕಿದ್ದಾರೆ ಫೈನಲ್ ಆಗಿ ಅಂತ ಹೇಳಿ ಅವ್ರಿಗೆ ತುಂಬಾನೇ ಖುಷಿ ಇದೆ. ಅಂಡ್ ನಿಮ್ಮ ಪ್ರೀತಿನ ಒಪ್ಕೊಳ್ಳೋದಕ್ಕೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ಟೈಮ್ ತಗೊಂಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನ ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡದೆ ನಿಮ್ಮನ್ನ ಪ್ರೀತಿನ ಕಾಪಾಡ್ಕೊಬೇಕು ಅಂತ ಹೇಳಿ ತುಂಬಾನೇ ಹಾರ್ಡ್ ವರ್ಕಿಂಗ್ ಮಾಡ್ತಿರ್ತಾರೆ. And definitely this person is very genuine to you, and ನೀವು ಕೂಡ ಅಷ್ಟೇ ಜೆನ್ಯೂನ್ ಆಗಿದ್ದೀರಾ. ಅಂಡ್ ಎಷ್ಟು ಮಟ್ಟಿಗೆ ನೀವಿಬ್ರು ಪ್ರೀತಿಸ್ತಾ ಇದ್ದೀರಾ ಅಂತಂದ್ರೆ, ಒಬ್ರಿಗೊಬ್ರು ಎಷ್ಟೇ ಜಗಳ ಬಂದ್ರು ಕೂಡ ಅಥವಾ ಮುಂದೆ ಜಗಳ ಆದ್ರೂ ಕೂಡ ಮುಂದೆ ಪ್ಯಾಚ್ ಅಪ್ ಆಗ್ಬಿಡುತ್ತೆ ಅಷ್ಟು ಈಸಿಯಾಗಿ ನಿಮ್ಮಿಬ್ರ ಮಧ್ಯೆ ಇರುವಂತ ಬಾಂಡಿಂಗ್ ನ ನೋಡಿದಾಗ ಅನ್ನೋದು ನಿಮ್ಮ ವ್ಯಕ್ತಿಗೆ ಅಷ್ಟು ಕಾನ್ಫಿಡೆಂಟ್ ಇದೆ ನಿಮ್ಮ ಮೇಲೆ. ಸೊ ಇಲ್ಲ, ಈ ಒಂದು ವ್ಯಕ್ತಿ ಜೊತೆಗೆ ನಂದು ಮದ್ವೆ ಆಗೇ ಆಗತ್ತೆ, ಇವರೇ ನನ್ನ ಒಂದು ಫೈನಲ್ ಪಾರ್ಟ್ನರ್ ನನ್ನ ಜೀವನದಲ್ಲಿ, ಯಾರನ್ನೂ ಕೂಡ ನನ್ನ ಜೀವನದಲ್ಲಿ ಎಂಟರ್ಟೈನ್ ಮಾಡೋದಿಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿ ಹ್ಯಾಸ್ ಫಿಕ್ಸ್ their mind ಅಂತ ಹೇಳ್ಬೋದು. ಅಂಡ್ ತುಂಬಾನೇ ಲೈಕ್ ಏನೋ ಫೂಲ್ ಕಾರ್ಡ್ ಇದೆ. So this person is having lots of passion towards you. ಅಂದ್ರೆ ನೀವು ತುಂಬಾನೇ ಫ್ಯಾಷನಬಲ್ ಆಗಿದ್ದೀರಾ. ಸೊ ನಿಮ್ಮ ಸ್ಟೈಲ್ ಆಗಿರ್ಬೋದು, ನಿಮ್ಮ ಒಂದು ಹೇರ್ ಸ್ಟೈಲ್, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲ್ ಎಲ್ಲಾನು ಕೂಡ ತುಂಬಾನೇ ಖುಷಿ ಇಷ್ಟ ಆಗತ್ತೆ ಅವ್ರಿಗೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನೀವು ಯಾವಾಗ್ಲೇ ನೋಡ್ಲಿ ಅಥವಾ ನಿಮ್ಮನ್ನ ಯಾವಾಗ್ಲೇ ಅವ್ರು ಮೀಟ್ ಮಾಡ್ಲಿ, ನೀವು ತುಂಬಾನೇ ಪ್ರೆಸೆಂಟಬಲ್ ಆಗಿ ಬರ್ತೀರಾ. ಅದು ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ. Not to impress them, but ನಿಮ್ಮಲ್ಲಿ ಇರುವಂತಹ ಡಿಸಿಪ್ಲಿನ್ ತೋರಿಸುತ್ತೆ ಅನ್ನೋದು ಅವ್ರಿಗೆ ತುಂಬಾನೇ ಖುಷಿ ಇದೆ. ಸೊ ಯಾಕಂತಂದ್ರೆ ನನ್ನ ವ್ಯಕ್ತಿ ಹೆಂಗಂದ್ರೆ ಹಂಗ್ ಬಂದ್ಬಿಡೋದಿಲ್ಲ, ಅವ್ರಿಗೊಂದು ಡಿಸಿಪ್ಲಿನ್ ಇದೆ ಅವರ ಜೀವನದಲ್ಲಿ, ಇದೇ ರೀತಿ ಇರ್ಬೇಕು ಅಂತ. ಸೊ ಅದೇ ರೀತಿನೇ ಒಂದ್ ವ್ಯಕ್ತಿ ಇಷ್ಟು ದಿನ ಆದ್ರೂ, ಇಷ್ಟು ವರ್ಷ ಆದ್ರೂ ಈ ಒಂದ್ ವ್ಯಕ್ತಿ ನನ್ನ ಜೊತೆಗೆ ಯಾವುದೇ ರೀತಿಯಿಂದಲೂ ಇವರಿಂದ ನಾನು ಚೇಂಜಸ್ ನ ಕಾಣಿಸ್ತಾ ಇಲ್ಲ, ಇವ್ರ ಚೇಂಜ್ ಆಗಿಲ್ಲ ನನಗೆ, ನನ್ನ ಜೀವನದಲ್ಲಿ ಅವರು ಮೊದ್ಲಿನ ದಿನ ಹೆಂಗಿದ್ರು ಈಗ್ಲೂ ಅದೇ ರೀತಿ ಇದ್ದಾರೆ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಖುಷಿ ಆಗ್ತಿದೆ. ಬೇರೆಯವರೆಲ್ಲಾನು ಕೂಡ ಸ್ವಲ್ಪ ದಿನ ಆದ್ಮೇಲೆ, ಸ್ವಲ್ಪ ತಿಂಗಳುಗಳಾದ್ಮೇಲೆ ಚೇಂಜ್ ಆಗೋರ್ನ ನೋಡಿದ್ದಾರೆ. ಬಟ್ ನೀವು ಯಾವ್ದೇ ಕಾರಣಕ್ಕೂ ಚೇಂಜ್ ಆಗಿಲ್ಲ ಅನ್ನೋದು ತುಂಬಾನೇ ಖುಷಿ ಆಗತ್ತೆ. So this all thing, this person is very much happy about your like in this connection. ತುಂಬಾ ಖುಷಿ ಆಗತ್ತೆ ಅವ್ರಿಗೆ. And in the same time this person feel like very much happy. So ಅವ್ರಿಗೆ ತುಂಬಾ ಖುಷಿ ಆಗತ್ತೆ ನಿಮ್ಮ ನೆನ್ಸ್ಕೊಂಡಾಗಲ್ಲ. ಅಂದ್ರೆ ನೀವು ಅವ್ರಿಗೆ ಎಷ್ಟು ಪ್ರೈವಸಿ ಕೊಟ್ಟಿದ್ರ, ಎಷ್ಟು ಫ್ರೀಡಮ್ ಕೊಟ್ಟಿದ್ದೀರಾ, ಅಂಡ್ ನೀವು ಯಾವ್ದೇ ಕಾರಣಕ್ಕೂ ಏನು ಗೊತ್ತಿಲ್ದೇನೆ ಸುಮ್ನೆ ಜಗಳ ಮಾಡ್ಬಿಡಲ್ಲ, ರೇಗ್ ಬಿಡಲ್ಲ. ಸೊ ಅಂದ್ರೆ ನೀವು ಅವ್ರನ್ನ ಅಷ್ಟು ಮಟ್ಟಿಗೆ ಫ್ರೀಡಮ್ ಕೊಟ್ಟಿದ್ರೆ, ಈ ಒಂದು ಕನೆಕ್ಷನ್ ಅಲ್ಲಿ ಫ್ರೀಡಮ್ ಸಿಗೋದೇ ತುಂಬಾ ಕಡಿಮೆ ಲೈಕ್ ಏನೋ ಪ್ರಪಂಚದಲ್ಲಿ. ಸೊ ನಿಮ್ಮ ಜೊತೆಗಿದ್ದಾಗ ಈ ಒಂದು ವ್ಯಕ್ತಿ ಸಿಂಗಲ್ ಆಗು ಇದೀನಿ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ, ನಾನು ರಿಲೇಶನ್ಶಿಪ್ ಅಲ್ಲಿ ಇದೀನಿ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಸೊ ಏನೋ ಒಂದು ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಥವಾ ನಂಗೆ ಯಾವ್ದು ಸೇಫ್ ಇಲ್ಲ ಈ ಕನೆಕ್ಷನ್ ಅಲ್ಲಿ ಅಂತ ಅವ್ರಿಗೆ ಯಾವತ್ತಿಗೂ ಅನ್ಸೇ ಇಲ್ಲ. ಸೊ ಇದನ್ನೆಲ್ಲಾನು ಕೂಡ ನೀವು ಅವ್ರನ್ನ ಎಷ್ಟು ಮಟ್ಟಿಗೆ ನೀವು ಅವ್ರನ್ನ ನಂಬ್ತೀರಾ, ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇದೆ ಅವ್ರಿಗೆ ಅನ್ನೋದು ತೋರಿಸುತ್ತೆ. And definitely this person is someone is your soul mate. So ನಿಮ್ಮ ವ್ಯಕ್ತಿ ಒಂದು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದಾರೆ, ಒಂದು ಸೋಲ್ಮೇಟ್ ಜರ್ನಿ ಅಲ್ಲಿ ಇದ್ದಾರಾ. ಸೊ ಇಲ್ಲಿ ರಿಲೇಶನ್ಶಿಪ್ ಗಿಂತ ಜಾಸ್ತಿ ಮೋರ್ ಲೈಕ್ ಅ ಫ್ರೆಂಡ್ಸ್ ತರ ನೀವಿಬ್ರು ಇದ್ದೀರಾ. And definitely there is lot of things is going on, but ನಿಮ್ಮಿಬ್ರ ಮಧ್ಯ ತುಂಬಾನೇ ಕೆಲವೊಂದ್ಸತಿ ಆರ್ಗ್ಯುಮೆಂಟ್ಸ್ ಆಗ್ಬೋದು, ಅದೆಲ್ಲಾನು ಕೂಡ ಸರಿ ಹೋಗುತ್ತೆ ಮುಂದೆ ಬರುವಂತಹ ದಿನಗಳಲ್ಲಿ. ಅಂಡ್ ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ಅವರು ಜೀವನದಲ್ಲಿ ಜೀವನ ನಡೆಸ್ತಾ ಇದ್ದಾರೋ ಅದೇ ರೀತಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ ಅನ್ನೋದೇ ಅವ್ರಿಗೆ ತುಂಬಾ ದೊಡ್ಡ ಖುಷಿ. ಯಾಕಂತಂದ್ರೆ ಮೇ ಬಿ ಲೈಕ್ ಅವ್ರಿಗೆ ಒಂದು ಪ್ರಾಪರ್ ಆದಂತ ಕೆಲಸ ಅಲ್ವಾ, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ಕೆಲಸ ಮಾಡ್ತಿದ್ರು, ದುಡ್ಡು ದುಡಿತಾ ಇದ್ರು ಕೂಡ ನಿಮ್ಮ ಕೈಯಲ್ಲಿ ಅಥವಾ ನೀವು ದುಡಿಯೋ ತರ ಅವರು ದುಡಿತಾ ಇಲ್ಲ ಅಂತ ನೀವು ಯಾವತ್ತಿಗೂ ಕಂಪೇರ್ ಮಾಡಿಲ್ಲ. ಅಥವಾ ಸಮಥಿಂಗ್ ನಿಮ್ಮ ಬ್ಯಾಕ್ ಗ್ರೌಂಡ್, ಅವರ ಬ್ಯಾಕ್ ಗ್ರೌಂಡ್ ಅಥವಾ ಸಮಥಿಂಗ್ ವೆರಿ ಡಿಫ್ರೆನ್ಸ್ ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಇದೆ ಅಂದ್ರೂ ಕೂಡ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಕ್ತಿನ ನೀವು ಜಡ್ಜ್ ಮಾಡಿಲ್ಲ, ಇವರು ಕೂಡ ನಿಮ್ಮನ್ನ ಜಡ್ಜ್ ಮಾಡಿಲ್ಲ. ಸೊ ಇಲ್ಲಿ ಒಂದು ಪ್ಯೂರ್ ಲವ್ ಇದೆ. ಆ ಪ್ಯೂರ್ ಲವ್ ಇರೋದ್ರಿಂದನೇ ನಿಮ್ಮಿಬ್ಬರ ಮಧ್ಯ ಆ ಒಂದು ಸಿಚುಯೇಷನ್ ಗಟ್ಟಿ ಆಗ್ತಿರೋದು ಅಂತ ಹೇಳ್ತೀನಿ. ಸೊ ನಿಮ್ಮ ಸಂಬಂಧ ಇಷ್ಟು ಇವತ್ತು ಗಟ್ಟಿ ಆಗಿದೆ, ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಿದೆ ಡೇ ಬೈ ಡೇ ಅಂದ್ರೆ this is about how they feel about you and how you feel about them ಅಂತ ಅರ್ಥ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಸೋಲ್ಮೇಟ್ ಆಗಿದ್ದಾರೆ, ಒಂದು ಸೋಲ್ಮೇಟ್ ಜರ್ನಿಯಲ್ಲಿ ಇದ್ದೀರಾ ಅಂತ ಹೇಳ್ತಾ God bless you and take care guys.